ನಮಸ್ಕಾರ, ಹಾಫ್ ಬಾಯ್ಲ್ಡಿಗೆ ಸ್ವಾಗತ. ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಿಸಿದ್ರಿ. ಈ ಬರ್ತ್ಡೇ ಅಂತ ಹೇಳುವಂತ ಒಂದು ಸಂಗತಿ ಇದೆಯಲ್ಲ, ಇದು ದ್ವಾಪರ ಯುಗದಲ್ಲೇ ಶುರುವಾದದ್ದು ಅಂತ ಹೇಳಿ ಒಂದು ಕಥೆಯನ್ನ ಯಾಕೆ ನಾವು ಈಗಿನ ಮಕ್ಕಳಿಗೆ ಹೇಳ್ಕೊಡ್ಬಾರ್ದು? ಏನೋ ಭಯಂಕರ ಹಿಂದೂ ಹೋರಾಟ, ಸನಾತನ ಧರ್ಮ ಉಳಿಸಿ ಅಂತ ಹೇಳುವಂತ ಒಂದು ಸ್ಲೋಗನ್ ಇತ್ತೀಚೆಗೆ ತುಂಬಾ ಹರಿದಾಡ್ತಿದೆ, ನಿಮಗೂ ಎಲ್ರಿಗೂ ಗೊತ್ತಿದೆ ಅದು. ಹಾಗಾದ್ರೆ ಒಂದು ಸಣ್ಣ ಕತೆ ಹೇಳಿದ್ರೆ ಈಗಿರುವಂತ ಪುಟ್ಟ ಪುಟ್ಟ ಮಕ್ಕಳು ನಾಳೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗ್ಬೇಕಾದ್ರೆ ಅವ್ರ ಮಕ್ಕಳಿಗೂ ಕೂಡ ಇದನ್ನೇ ಹೇಳ್ಕೊಡ್ತಾರಲ್ವಾ? ತುಂಬಾ ವೈಜ್ಞಾನಿಕತೆಗೆ ಹೋಗದೆ, ತುಂಬಾ ಆಚಾರ್ಯರ ಕಡೆ ಮುಖ ಮಾಡದೆ ಒಂದಿಷ್ಟು ದ್ವಾಪರ ಯುಗದ ಕಥೆಯನ್ನ ಹೇಳೋದ್ರಿಂದ ಏನಾಗುತ್ತೆ? ಏನೂ ಆಗೋದಿಲ್ಲ. ಒಂದ್ ಪುಟ್ಟ ಕತೆ ಕೇಳಿ, ನೆಗೆ ಬಂದ್ರೆ ನೆಗೆ ಆಡ್ಬಿಡಿ, ಯಾಕೆಂದ್ರೆ ನಗು ಭಾರಿ ಒಳ್ಳೇದು. ಈಗ ಕೃಷ್ಣನ ಜನನ ಆಯ್ತು, ಅವನು ಕಾರಾಗೃಹದಲ್ಲಿದ್ದ, ಆದ್ರೂ ಹೊರಗಡೆ ಬಂದ, ಜನ್ಮಾಷ್ಟಮಿಯನ್ನ ಆಚರಿಸಿದ್ರು ಎಲ್ಲರೂ ಸೇರ್ಕೊಂಡು ಕೃಷ್ಣನ ಒಂದು ಜನ್ಮಾಷ್ಟಮಿ ಜನನ ದಿನವನ್ನ ಆಚರಿಸಿದ್ರು. ಅಲ್ಲಿಂದ ಈ ಜನನ ಅಂತ ಹೇಳೋದು ಜನ್ಮಾಷ್ಟಮಿ ಆಯ್ತು. ನಂತರ ಅದನ್ನ ಕೃಷ್ಣನ ಹುಟ್ಟಿದ ದಿನ ಅಂತ ಸಂಭ್ರಮವನ್ನ ದ್ವಾಪರ ಯುಗದಲ್ಲಿ ಅವನ ತಾಯಿ ಹಾಗೂ ಆ ಊರಿನವರು ತುಂಬಾ ಖುಷಿ ಖುಷಿಯಿಂದ ಆಚರಣೆ ಮಾಡಿದ್ರು. ಹಾಗಾದ್ರೆ ನಾವು ಈಗಿನ ಮಕ್ಕಳಿಗೆ ಬರ್ತ್ಡೇ ಅಂತ ಹೇಳಿ ಏನು ಆಚರಿಸ್ತೇವೆ, ಅದನ್ನ ಈ ಕೃಷ್ಣನ ಒಂದು ಜನ್ಮಾಷ್ಟಮಿ ಅಂತ ಯಾಕೆ ಆಚರಿಸಬಾರ್ದು? ದೀಪಗಳನ್ನ ಬೆಳಗಿಸೋದು, ಶ್ರೀಕೃಷ್ಣನಿಗೆ ನೋಡು ನಾವು ಈ ರೀತಿಯಾಗಿ ಒಂದು ವೇಷಭೂಷಣಗಳನ್ನ ತೊಡಿಸ್ತಿದ್ವಿ, ಅದಕ್ಕೆ ನೋಡು ಇವತ್ತು ನಿನಗೆ ನಾನು ಈ ಪುಸ್ತಕ ತಂದು ಕೊಟ್ಟೆ ಅಂತ ಒಂದು ಪುಸ್ತಕವನ್ನ ಉಡುಗೊರೆ ಮಾಡೋದು, ಇಲ್ಲ ಒಂದು ಟಾಸ್ಕ್ ಕೊಡೋದು, ಅಥವಾ ಒಂದು ಬಟ್ಟೆಯನ್ನ ತೆಗೆಸಿಕೊಡೋದು, ಇಲ್ಲ ಎಲ್ಲಿಗಾದ್ರೂ ಒಂದು ಒಳ್ಳೆ ಪ್ಲೇಸಿಗೆ, ಅಂದ್ರೆ ಆ ಹುಡುಗನಿಗೆ ತಿಳುವಳಿಕೆ ಬರುವಂತ ಒಂದು ಪ್ಲೇಸಿಗೆ ಕೊಂಡೊಯ್ಯೋದು, ಇಲ್ಲ ಭವಿಷ್ಯದ ಒಂದು ಯೋಚನಾ ದೃಷ್ಟಿಯಿಂದ ಏನಾದ್ರೂ ಒಂದು ಆ ಮಗುವಿನ ಹಿತದೃಷ್ಟಿಯಿಂದ ಯಾವ್ದಾದ್ರು ಪಾಲಿಸಿಯನ್ನ ಮಾಡ್ಕೊಡೋದು, ಇಂಥದ್ನೆಲ್ಲ ಯಾಕೆ ಮಾಡಬಾರ್ದು? ಈಗಿನ ಬರ್ತಡೆಗಳು ಈ ಕೃಷ್ಣನ ಜನ್ಮಾಷ್ಟಮಿಗೂ ಈಗಿನ ಬರ್ತಡೆಗೂ ಲಿಂಕ್ ಹಾಕಿದ್ರೆ, ಈಗಿನ ಬರ್ತಡೆ ಈ ಪಾಶ್ಚಾತ್ಯರ ಬರ್ತಡೆಗಳೇನಿದೆಯಲ್ಲ, ಯೇಸು ಕ್ರಿಸ್ತ ಬಂದ ನಂತರ ಈ ಬರ್ತಡೆಗಳು ಶುರು ಆಯ್ತು. ಯೇಸು ಕ್ರಿಸ್ತನ ಒಂದು ಫೋಟೋ, ಅಲ್ಲೊಂದೆರಡು ಮೇಣದ ಬತ್ತಿ, ಅದನ್ನ ಉಪ್ಪು ಉಪ್ಪು ಅಂತ ಹೇಳಿದ್ರೆ ಕ್ರಿಸ್ತ ಶಕ ಶುರು, ಅಲ್ಲಿಂದ ಬರ್ತಡೆ ಶುರು ಆಯಿತು ಅಂತ ಅನ್ಕೊಳ್ತಾರೆ. ಹಾಗಾದ್ರೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಹುಟ್ಟಿದಾನೆ, ಅವನ ಜನ್ಮಾಷ್ಟಮಿಯನ್ನ ನೀವೆಲ್ಲರೂ ಈಗ ಯಾಕೆ ಆಚರಿಸ್ತಿದ್ದೀರಿ? ಈ ಪ್ರಶ್ನೆ ಮುಖ್ಯ ಅನ್ಸೋದಿಲ್ವಾ? ಹಾಗಿದ್ ನಂತರ ನಾವ್ ಯಾಕೆ ಯೇಸು ಕ್ರಿಸ್ತನನ್ನ ದೂರ್ಬೇಕು? ಯೇಸು ಕ್ರಿಸ್ತನನ್ನ ದೂರ್ಲೇಬಾರ್ದು, ಯಾಕೆಂದ್ರೆ ಅದು ಅವ್ರ ಪದ್ಧತಿ, ಅವ್ರು ಅದನ್ನ ಬರ್ತಡೆ ಅಂತ ಆಚರಿಸ್ತಾರೆ. ನಾವು ಜನ್ಮಾಷ್ಟಮಿ ಅಂತ ಹೇಳಿ ಆಚರಿಸ್ತೇವೆ. ಸೊ ನಾವು ಜನನ ದಿನವನ್ನ ಜನ್ಮ ದಿನ ಅಂತ ಆಚರಿಸೋಣ.
ಹೀಗೆ ಆಚರಿಸೋದ್ರಲ್ಲಿ ಏನು ಪ್ರಾಬ್ಲಮ್ ಇದೆ? ನನಗಂತೂ ಯಾವುದು ಪ್ರಾಬ್ಲಮ್ ಕಾಣ್ತಾ ಇಲ್ಲ. ಇಲ್ಲಿ ಈ ಹಾಫ್ ಬಾಯ್ಲ್ಡ್ ಅಲ್ಲಿರುವಂತ ವಿಷಯಗಳೆಲ್ಲವೂ ಇಂಥದ್ದೇ. ಯಾಕೆ ಅಂತ ಹೇಳಿದ್ರೆ, ಹಾಫ್ ಬಾಯ್ಲ್ಡ್ಗಳು ಹೇಗಿರ್ತವೆ ಅಂತ ಹೇಳಿದ್ರೆ, ಆಚೆಗೂ ಅಲ್ಲದ ಈಚೆಗೂ ಅಲ್ಲದ, ಉತ್ತರಕ್ಕೂ ಅಲ್ಲದ ದಕ್ಷಿಣಕ್ಕೂ ಅಲ್ಲದ ಆಲೋಚನೆಯನ್ನ ಮಾಡ್ತಾ ಇರ್ತಾರೆ. ಈ ಆಲೋಚನೆಯನ್ನ ಮಾಡ್ತಾ ಇರುವಂತ ನಾವೆಲ್ಲರೂ ಸೇರಿ ಇಂಥ ಒಂದು ಆಲೋಚನೆ ನಮ್ಗೆ ಯಾಕೆ ಅದು ಬೇಕು? ನಾವು ನಮ್ಮ ದೇವರುಗಳ ಒಂದು ಆ, ಅಷ್ಟಮಿ ಅಂತೆ ಆಚರಿಸ್ತೇವೆ. ಅಷ್ಟಮಿ ಅಂತ ಹೇಳೋದಕ್ಕೆ ಕೂಡ ಒಂದು ಅರ್ಥಪೂರ್ಣವಾದಂತ ಒಂದು ಕಥೆಯನ್ನು ಕೂಡ ರಚನೆ ಮಾಡ್ಬೋದು. ನೋಡು ಮಗನೇ, ಶ್ರೀಕೃಷ್ಣ ಈ ರೀತಿ ಹುಟ್ಟಿದ್ದ, ಹಾಗಾಗಿ ಅವನ ಬರ್ತಡೆಯನ್ನ ಆ ದಿನ ಎಲ್ಲರೂ ಈ ರೀತಿಯಾಗಿ ಆಚರಿಸ್ತಿದ್ರು, ದೇವಸ್ಥಾನಗಳಲ್ಲಿ ಆಚರಿಸ್ತಿದ್ರು. ಯಶೋದೆಯರು, ಆ, ಯಶೋದೆ ಅಂದ್ರೆ ತಾಯಿ, ತಾಯಿಯರು ಬಂದ್ಕೊಂಡು ಎಲ್ಲ ಸಂಭ್ರಮ ಪಡ್ತಿದ್ರು. ಆ ರಾಧೆ ಅಥವಾ ರುಕ್ಮಿಣಿ ಇರ್ಬೋದು, ಯಾರೇ ಇರ್ಬೋದು, ಅವ್ನು ದೊಡ್ಡವನಾದ ನಂತರ ಕೂಡ ಎಲ್ಲರೂ ಅಷ್ಟೇ ಚೆನ್ನಾಗಿ ಅವನ ಒಂದು ಬರ್ತಡೆಯನ್ನ ಆಚರಿಸ್ತಿದ್ರು ಅಂತ ಹೇಳಿ ಇಂಗ್ಲಿಷನ್ನ ಯೂಸ್ ಮಾಡಿ ಹೇಳಿದಾಗ ಯಾಕೆ ಮಕ್ಳು ಕೇಳೋದಿಲ್ಲ? ಸೊ ನಾವ್ ಹೇಳುವಂತ ದಾಟಿ ಬದಲಾಗ್ಬೇಕು ಅಂತ ಆಯ್ತು. ನಾವ್ ಹೇಳ್ಬೇಕಾದಂತ ದಾಟಿ ಬದಲಾದಾಗ ಮಕ್ಳು ಕೇಳೇ ಕೇಳ್ತಾರೆ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ವಿಟ್ ಇವತ್ತು ವಿಟ್ಲ ಪಿಂಡಿ ಅಂತ ಹೇಳಿ ಈ ಕಡೆ ಹೇಳ್ತಾರೆ, ಕೃಷ್ಣನ ಮಠ ಆಯ್ತಾ. ಕೃಷ್ಣನ ಮಠಕ್ಕೆ ಹೋಗಿ ಅಲ್ಲಿ ದೇವರಿಗೆ ಕೈ ಮುಗಿದು ಕೃಷ್ಣನ ಹತ್ರ ದೇವರೇ ಎಲ್ಲ ಕೊಡು ಅಂತ ಕೇಳುವಾಗೆ ಒಂದು ಮಗುವನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವರ ಹತ್ರ ಕೇಳಿಸ್ಕೊಂಡು ಆ ಮಗುವಿನ ಹೆಸರಲ್ಲಿ ಒಂದು ಅರ್ಚನೆ ಮಾಡ್ಕೊಂಡು ಬಂದು ಎಲ್ಲ ಮಗುವಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ರೆ ಅದೇ ಒಂದು ಚಂದ ಅಲ್ವಾ? ಆಗ ಆ ಮಗು ಕೇಳುತ್ತೆ ಅಂತ ಇಟ್ಕೊಳ್ಳಿ. ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ಕೇಳೋದಿಲ್ಲ, ನಾಲ್ಕನೇ ವರ್ಷ ಕೇಳ್ತು, ನನ್ನನ್ನು ಯಾಕೆ ಹಿಂಗ್ ಮಾಡ್ತೀರಿ, ನನ್ನ ಫ್ರೆಂಡು ಅಲ್ಲಿ ಮೇಣದ ಬತ್ತಿ ಹಚ್ತಾರೆ, ಇಲ್ಲಿ ಪಾರ್ಟಿ ಮಾಡ್ತಾರೆ, ಚಂದ ಚಂದೊಂದು ವೇಷಭೂಷಣಗಳನ್ನ ಧರಿಸ್ತಾರೆ, ನನಗೆ ಪಿಂಕ್ ಡ್ರೆಸ್ ಬೇಕು, ಇಂಥದ್ದೆಲ್ಲ ಕೇಳ್ತಾರೆ ಅಂತ ಇಟ್ಕೊಳ್ಳಿ. ಆಗ ನೋಡು, ಶ್ರೀ ದ್ವಾಪರ ಯುಗ ಅಂತ ಹೇಳೋದೊಂದಿತ್ತು, ಅಲ್ಲಿ ಶ್ರೀಕೃಷ್ಣ ಅಂತ ಹೇಳೋನೊಬ್ಬನಿದ್ದ, ಅವನ ಒಂದು ಬರ್ತಡೆಯನ್ನ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಿದ್ರು. ಹಾಗಾಗಿ ಈ ವರ್ಷ ನಿನಗೆ ಈ ರೀತಿ ಆಚರಿಸ್ತೇನೆ, ಮುಂದಿನ ವರ್ಷ ನಿನಗೆ ಬೇರೆ ರೀತಿ ಆಚರಿಸ್ತೇನೆ, ಈ ಸಲ ಈ ದೇವಸ್ಥಾನ, ಮುಂದಿನ ವರ್ಷ ಯಾವುದೋ ಒಂದು ಆ ಚಾರಣಕ್ಕೆ ಹೋಗೋಣ, ಅದಕ್ಕೂ ಮುಂದಿನ ವರ್ಷ ನಮ್ಮ ಮನೆಯಲ್ಲೇ ಎಲ್ಲರನ್ನು ಕರೆದು ಒಂದು ಆ ಪೂಜೆ ಮಾಡೋಣ, ಈ ರೀತಿಯಾಗಿ ನಾವು ಆಚರಿಸೋಣ ಅಂತ ಹೇಳಿದ್ರೆ ಮಕ್ಳು ಯಾಕೆ ಬೇಡ ಅಂತ ಹೇಳ್ತಾರೆ? ಸೊ ತಪ್ಪು ಎಲ್ಲಿದೆ? ತಪ್ಪು ನಮ್ಮಲ್ಲಿದೆ. ನಾವೇ ತಪ್ಪು ಮಾಡ್ಕೊಂಡು ಹಿಂದೂಗಳೆಲ್ಲ ಒಗ್ಗಟ್ಟಿಲ್ಲ, ಹಿಂದೂಗಳೆಲ್ಲ ಒಟ್ಟಾಗಿ ಮಥುರಾ ಕಾಶಿ ಎಲ್ಲವನ್ನ ತನ್ನಿ ಅಂತ ಹೇಳಿದ್ರೆ ಖಂಡಿತ ತರೋಕಾಗೋದಿಲ್ಲ. ಹಾಗಾಗಿ ಹಾಫ್ ಬಾಯ್ಲ್ಡಿಗೆ ಹೇಳುವಂಥದ್ದು ಇಷ್ಟೇ, ಮಥುರಾ ಕಾಶಿ ಎಲ್ಲವೂ ನಿಮಗೆ ಬೇಕು ಅಂತ ಹೇಳಿದ್ರೆ ಈಗಿನ ಮಕ್ಕಳಿಗೆ ಇಂತಹ ಕಥೆಗಳನ್ನ ಹೇಳಿಯೇ ನಂಬಿಸ್ಬೇಕು, ತೀರಾ ವೈಜ್ಞಾನಿಕವಾಗಿ ಹೋಗ್ಬೇಡಿ. ಧನ್ಯವಾದಗಳು.